ಎಲ್ಲರಿಗೂ ನಮಸ್ಕಾರಗಳು. ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ದೇವರಿಗೂ ಇಲ್ಲದಂತಹ ಪರಮಪೂಜ್ಯವಾದ ಉತ್ಕೃಷ್ಟವಾದ ಸ್ಥಾನ ಮನ್ನಣೆಗಳನ್ನು ಗುರುವಿಗೆ ನೀಡುತ್ತಾ ಬಂದಿದ್ದೇವೆ. ಏಕೆಂದರೆ ಗುರು ಪ್ರತ್ಯಕ್ಷ ದೇವರು. ಇಂಥ ಒಬ್ಬ ಮಹಾನ್ ಗುರು, ಮಹಾನ್ ತತ್ವಜ್ಞಾನಿ ಅಲ್ಲಮ ಪ್ರಭುವಿನ ಕುರಿತಾದ ಮಹಾಕಾವ್ಯವೇ 1430ರಲ್ಲಿ ರಚಿತವಾದಂತಹ, ಚಾಮರಸನಿಂದ ರಚಿತವಾದಂತಹ ಪ್ರಭುಲಿಂಗಲೀಲೆ. ಈ ಪ್ರಭುಲಿಂಗಲೀಲೆಯು 25 ಗತಿಗಳನ್ನು ಒಳಗೊಂಡಂತಹ ಕಾವ್ಯಕೃತಿ. ಇದು ನಡುಗನ್ನಡದ ಮಹಾಕಾವ್ಯವೇ ಅಂತಲೂ ಹೇಳಬಹುದು. ಚಾಮರಸನ ತಾತ್ವಿಕ ದೃಷ್ಟಿಯ ಈ ಸಾಂಕೇತಿಕ ನಿರೂಪಣೆಯನ್ನು ಪ್ರಭುಲಿಂಗಲೀಲೆ ಎನ್ನುವಂತೆಯೇ ಹಲವಾರು ವಿದ್ವಾಂಸರು ಇದನ್ನು ಅಲ್ಲಮ ವಿಜಯ ಅಂತಲೂ ಅಭಿಪ್ರಾಯಪಟ್ಟಿದ್ದಾರೆ. ಇಂದು ಈ ಕಂತಿನಲ್ಲಿ ಗೋರಕ್ಷ ಎನ್ನುವಂತಹ 19ನೇ ಗತಿಯ ಅಂತಿಮ ಭಾಗವನ್ನು ಇಂದು ಪ್ರಸ್ತುತಪಡಿಸ್ತಾ ಇದ್ದೇವೆ. ಮುಂದಿನ ಭಾಗಗಳಲ್ಲಿ 20ನೇ ಗತಿಯಿಂದ ಆರಂಭಿಸಲಿದ್ದೇವೆ.
ತೊಳಪತೇಜದ ಮುಗಿಲು ಮಿಂಚನು ಜಳಪಿಸುವಲು ಕೈಯ ಕುರುಹಿನ ಬೆಳಗ ಬೀರಿಸಲು ದರದಂದಲಿ, ಕೈಯ ಕುರುಹಿನ ಬೆಳಗ ಬೀರಿಸಲು ದರದಂದಲೈಕ್ಯವಾಗಿರಲು ಸೆಳೆದು ತುಡುಕಲು ಕೈಗೆ ಬಯಲಿನ ಹೊಳಹುದಾಗಿರೇ, ಬೆಳಗ ಬಿದಿರಿಸಲು ಉದರದಂದಲೈಕ್ಯವಾಗಿರಲು ಸೆಳೆದು ತುಡುಕಲು ಕೈಗೆ ಬಯಲಿನ ಉಳಹದಾಗಿರೇ, ಕಂಡು ಗುರುವಿನ ನಿಲುಕಡೆಗೆ ಬೆರಗಾಗುತ್ತಿರ್ದನು, ಕಂಡು ಗುರುವಿನ ನಿಲುಕಡೆಗೆ ಬೆರಗಾಗುತ್ತಿರ್ದನು ಬಳಿಕ ಗೋರಕ್ಷ, ಬೆರಗಾಗುತ್ತಿರ್ದನು ಬಳಿಕ ಗೋರಕ್ಷ.
ಹೊಳೆಯುವ ತೇಜೋಭರಿತವಾದ ಮುಗಿಲು ಮಿಂಚನ್ನು ಝಳಪಿಸುವ ರೀತಿಯಲ್ಲಿ ಕೈಯಲ್ಲಿನ ಲಿಂಗವು ಕಾಂತಿಯನ್ನು ಬೀರುತ್ತಾ ಅಲ್ಲಮನ ದೇಹದಲ್ಲಿ ಐಕ್ಯವಾಯಿತು. ಕೈಯಲ್ಲಿ ಹಿಡಿಯಲು ಎಳೆದಾಗ ಶೂನ್ಯದ ಕಾಂತಿಯಾಗಿ ಕಾಣಲು ಗುರುವಿನ ನಿಲುಗಡೆಗೆ ಗೋರಕ್ಷನು ವಿಸ್ಮಯಗೊಳ್ಳುತ್ತಾನೆ, ಆಶ್ಚರ್ಯಪಡುತ್ತಾನೆ.
ಸಾಕು ಸಾಕು ಸಾಕು, ಇನ್ನೆಲ್ಲಿ ತನಕ ವಿವೇಕತನದ ಆಳಾಪವೆನಗೆ? ಇನ್ನೇಕೆ ವಿವೇಕತನದ ಆಳಾಪವೆನಗೆ? ನಿಮ್ಮಯ ಮಹಿಮೆಯನು ನೋಡುವಿಡೆ ಎನ್ನಳವೇ, ಕಾಕುತನಗಳು ಹೋಗಲೆನಗೆ, ಕಾಕುತನಗಳು ಹೋಗಲೆನಗೆ. ನಿರಾಕುಳ ಶ್ರೀ ಸಂಗದಂಗದ ಜೋಕೆಯನು, ಶ್ರೀ ಸಂಗದಂಗದ ಜೋಕೆಯನು ಕೃಪೆ ಮಾಡಬೇಹುದು ಪ್ರಭುವೇ. ಶ್ರೀ ಸಂಗದ ಅಂಗದ ಜೋಕೆಯನು ಕೃಪೆ ಮಾಡಬೇಕಹುದು ಪ್ರಭುವೇ ಕೇಳೆಂದ. ಆ
ಸಾಕು ಸಾಕು, ಇನ್ನೆಲ್ಲಿಯವರೆಗೆ ನನಗೆ ನಿಮ್ಮೊಡನೆ ಬುದ್ಧಿವಂತಿಕೆಯ ಸಂಭಾಷಣೆ? ನಿಮ್ಮ ಮಹಿಮೆಯನ್ನ ನೋಡಲು ನನ್ನಿಂದ ಸಾಧ್ಯವೇ? ವಕ್ರತನಗಳು ಹೋಗಲಿ, ನನಗೆ ಶಾಂತಿ ಎಂಬ ಸಂಪತ್ತಿನ ಸ್ನೇಹ ಹೊಂದುವ ಜ್ಞಾನವನ್ನು ಅನುಗ್ರಹಿಸಬೇಕು ಎಂದು ಗೋರಕ್ಷನು ನಮ್ರಭಾವದಿಂದ ಪ್ರಭುವನ್ನು ಕೇಳಿಕೊಳ್ಳುತ್ತಾನೆ.
ಗುರುವೇ ತಾನೆಂಬಂತೆ ಶಿಷ್ಯನು, ಗುರುವೇ ತಾನು ಎಂಬಂತೆ ಶಿಷ್ಯನು, ಗುರುವೇ ಚೆನ್ನಾಗಿರೆ ಪರೀಕ್ಷಿಸಿ. ಗುರುಪದವ ಬಳಿಕಿತ್ತು ಶಿಷ್ಯತ್ವವನು ತಾ ಹಿಡಿದು ಗುರುಕುಮಾರಕ ನಹನು ದಿಟ.
ಗುರುಕುಮಾರಕನಹುನು ದಿಟಾಪರಿಯಲೆನ್ನನು ಪರಕಿಸಿದೆ. ಸತ್ಪುರುಷನಹುದೋ ನೀನೇ ದಿಟ, ಸತ್ಪುರುಷನಹುದೋ ನೀನೇ ದಿಟ ಗೋರಕ್ಷ ಕೇಳೆಂದ. ಸತ್ಪುರುಷನಹುದೋ ದಿಟ ನೀನೇ ಗೋರಕ್ಷ ಕೇಳೆಂದ. ಆ
ಗುರುವೇ ತಾನು ಎಂಬಂತೆ ಶಿಷ್ಯನು ಗುರುವನ್ನು ಪರೀಕ್ಷಿಸುವ ರೀತಿ ಅನನ್ಯವಾದುದು. ಗುರುವೇ ತಾನು ಎಂಬಂತೆ ಶಿಷ್ಯನು ಗುರುವನ್ನು ಪರೀಕ್ಷಿಸಿ ಆನಂತರ ಅವನಿಗೆ ಗುರುತ್ವವನ್ನು ಕೊಟ್ಟು ಶಿಷ್ಯತ್ವವನ್ನು ತಾನು ಹಿಡಿದರೆ ಗುರುಪುತ್ರನಾಗುವನು. ಇದು ಸತ್ಯ. ಈ ರೀತಿಯಲ್ಲಿ ನನ್ನನ್ನು ಪರೀಕ್ಷಿಸಿದ ನೀನೇ ಸತ್ಪುರುಷನಾಗುವೆ ಎಂದು ಸಂತೋಷದಿಂದ ಅಲ್ಲಮ ಪ್ರಭು ಗೋರಕ್ಷನಿಗೆ ನುಡಿದನು.
ಲಕ್ಷಿಸಿದ ನೀ ಪರಿಯಲ ಗೋರಕ್ಷನಲಿ, ಲಕ್ಷಿಸಿದ ನೀ ಪರಿಯಲ ಗೋರಕ್ಷನಲಿ, ಸಾಧಕತನಂಗಳ ಲಕ್ಷ್ಯ ಪರಿಯಲಿ. ಬಳಿಕಲಾತನ ನೋಡಿ ಕರುಣದಲ್ಲಿ ರಕ್ಷಿಸುವೆನೆಂದೆನುತ ಶೂನ್ಯದ ಲಕ್ಷ್ಯವನು ದೀಕ್ಷೆಯನು ಮಾಡಿದ. ರಕ್ಷಿಸುವೆನೆಂದೆನುತ ಶೂನ್ಯದ ಲಕ್ಷ್ಯವನು ದೀಕ್ಷೆಯನ್ನು ಮಾಡಿದ ಮೋಕ್ಷ ಮಾರ್ಗದಲ್ಲಿ ಇಂದು ಗೋರಕ್ಷಂಗೆ ಪ್ರಭುರಾಯನು, ಗೋರಕ್ಷಂಗೆ ಪ್ರಭುರಾಯ ದೀಕ್ಷೆಯನ್ನು ಮಾಡಿದ ಮೋಕ್ಷ ಮಾರ್ಗದಲ್ಲಿ.
ಈ ಬಗೆಯಿಂದ ಗೋರಕ್ಷನಲ್ಲಿ ಸಾಧಕತನಗಳನ್ನು ಪ್ರಭು ಕಂಡುಕೊಳ್ಳುತ್ತಾನೆ. ಆನಂತರ ಆತನನ್ನು ಕರುಣೆಯಿಂದ ರಕ್ಷಿಸಿ ಕಾಪಾಡುವೆನೆಂದು ಮೋಕ್ಷ ಮಾರ್ಗದಲ್ಲಿ ನಡೆದು ಶೂನ್ಯದ ಪದವನ್ನು ಹೊಂದುವ ದೀಕ್ಷೆಯನ್ನು ಗೋರಕ್ಷನಿಗೆ ಪ್ರಭುರಾಯನು ಕರುಣಿಸುತ್ತಾನೆ.
ಪೊಂಗೆ ಪರಿಮಳವಿನಿದೆನಿಪ ಕಬ್ಬಿಂಗೆ ತನಿವಣ್ಣಾದ ತೆರದಲ್ಲಿ, ಪೊಂಗೆ ಪರಿಮಳ ಇನಿದೆನಿಪ ಕಬ್ಬಿಂಗೆ ತನಿವಣ್ಣಾದ ತೆರದಲಿ. ಹಿಂಗದ ಗೋರಕ್ಷಕಗೆ ಈ ಪ್ರಭುಲಿಂಗನೊಲುವಾಗೆ, ಹಿಂಗದ ಗೋರಕ್ಷಕಗೆ ಈ ಪ್ರಭುಲಿಂಗನೊಲುವಾಗೆ ಮಂಗಳವೇ ನೆಲೆಯಾಯಿತು. ಮಾಯೆಯ ಹಂಗು ಹಿಂಗಿತು, ಮಾಯೆಯ ಹಂಗು ಹಿಂಗಿತು, ಮಂಗಳವೇ ನೆಲೆಯಾಯಿತು, ರಾಜಯೋಗದ ಸಂಗ ಸಾರಿತು, ರಾಜಯೋಗದ ಸಂಗ ಸಾರಿತು. ಬಳಿಕ ಆ ಗೋರಕ್ಷನ ತಂಗೆ, ಬಳಿಕ ಆ ಗೋರಕ್ಷನ ತಂಗೆ.
ಇನಿದಾದ ಕಬ್ಬಿಗೆ ಪರಿಮಳವು ಬಂದು ಸೇರಿದಂತೆ ಗೋರಕ್ಷನಿಗೆ ಈ ಪ್ರಭುಲಿಂಗನ ಕೃಪೆಯಾಯಿತು. ಮಂಗಳವೇ ನೆಲೆಗೊಂಡಿತು. ಮಾಯೆಯ ಹಂಗು ಹಿಂಗಿತು. ಬಳಿಕ ಯೋಗಗಳಲ್ಲಿ ಒಂದಾದ ರಾಜಯೋಗದ ಸಂಬಂಧವು ಗೋರಕ್ಷನಾಥನಿಗೆ ಪ್ರಾಪ್ತವಾಯಿತು.
ಬಿದ್ದು ಹೋಯಿತು, ಬಿದ್ದು ಹೋಯಿತು ಮನದ ಮಾಯಾಬದ್ಧ ಭವಿತನ ನಿಮಿಷ ಮಾತ್ರಕ್ಕೆ, ನಿಮಿಷ ಮಾತ್ರಕ್ಕೆ ಬಿದ್ದು ಹೋಯಿತು ಮನದ ಮಾಯಾಬದ್ಧ ಭವಿತನ. ಹೊದ್ದಿ ಹೊರೆಯರೆದುದು ಸಮ್ಯಜ್ಞಾನ ಸಾರಾಯ ಶುದ್ಧ ಸೂಕ್ಷ್ಮ ಸ್ಥೂಲ ಕಾಯದ ಮೆದ್ದು ಕಾರಣ ಕಾಯದಲಿ. ಹೊದ್ದಿ ಹೊರೆಯರೇದುದು ಸಮ್ಯಜ್ಞಾನ ಸಾರಾಯ ಶುದ್ಧ ಸೂಕ್ಷ್ಮ ಸ್ಥೂಲ ಕಾಯದ ಮೆದ್ದು ಕಾರಣ ಕಾಯದಲ್ಲಿ ತಾ ಸಿದ್ಧ ನಿಜವ ವಿಳಾಸದಲ್ಲಿ ಗೋರಕ್ಷ ಜಗವನರಿದ, ವಿಳಾಸದಲ್ಲಿ ಗೋರಕ್ಷ ಜಗವರಿಯೇ.
ನಿಮಿಷ ಮಾತ್ರದಲ್ಲಿ ಮನಸ್ಸನ್ನು ಕವಿದಿದ್ದ ಮಾಯೆಯೆಂಬ ಗಾಢವಾದ ಭವಿತನ ಬಿದ್ದು ಹೋಯಿತು. ಪರಿಪೂರ್ಣ ಜ್ಞಾನಾಮೃತವು ಸ್ನೇಹಗೊಂಡು ಹಿಗ್ಗಿತ್ತು. ಗೋರಕ್ಷನು ಶುದ್ಧ ಸೂಕ್ಷ್ಮ ಸ್ಥೂಲ ಶರೀರಗಳನ್ನು ಮೆದ್ದು ಕಾರಣ ಶರೀರದಲ್ಲಿ ಜಗತ್ತೇ ತಿಳಿಯುವಂತೆ ಮಾಯಾರಹಿತನಾಗಿ ವಿಲಾಸದಿಂದ ಕೂಡಿದ್ದನು.
ಕೀಡಿದುಂಬಿಯ ಬಿಡದೆ ನೆನೆದೊಡೆ ನೋಡಲಾಕ್ಷಣ ತುಂಬಿಯಾಗದೆ. ಕೀಡಿದುಂಬಿಯ ಬಿಡದೆ ನೆನೆದೊಡೆ ನೋಡಲಾಕ್ಷಣ ತುಂಬಿಯಾಗದೆ. ರೂಢಿಯರಿಯಲು ವಜ್ರತನು ಗೋರಕ್ಷ ನಿಮಿಷದಲ್ಲಿ ಮಾಡಿಕೊಂಡನು ಭಕ್ತಿಯಲಿ. ಕೈಗೂಡಿ ವಿಮಲಾಕಾಶಕಾಯದ ಜೋಡಣೆಯ, ಕೂಡಿ ವಿಮಲಾಕಾಶಕಾಯದ ಜೋಡಣೆಯ ಎಮ್ಮ ಅಲ್ಲಮ ಪ್ರಭುಲಿಂಗ ಲೀಲೆಯಲಿ, ಎಮ್ಮ ಅಲ್ಲಮ ಪ್ರಭುಲಿಂಗ ಲೀಲೆಯಲಿ.
ಕೀಟವು ಭ್ರಮರವನ್ನು ಬಿಡದೆ ಧ್ಯಾನಿಸಿದರೆ ಭ್ರಮರವೇ ಆಗುವುದಿಲ್ಲವೇ? ಹಾಗೆಯೇ ನಮ್ಮ ಅಲ್ಲಮ ಪ್ರಭುಲಿಂಗನ ಲೀಲೆಯಿಂದ ವಜ್ರದೇಹಿಯಾದ ಗೋರಕ್ಷನು ನಿಮಿಷ ಮಾತ್ರದಲ್ಲಿಯೇ ತನ್ನನ್ನು ವಿಮಲವಾದ ಶೂನ್ಯ ದೇಹವನ್ನಾಗಿ ಮಾಡಿಕೊಂಡನು. ಹೀಗೆ ಸಚ್ಚಿದಾನಂದ ಸ್ವರೂಪಿಯಾದ ತತ್ವಜ್ಞಾನಿಯೂ ಆದ ಗುರುವು ಹಾಗೂ ಜ್ಞಾನ ಪಿಪಾಸುವಾದ ಶಿಷ್ಯನ ಅದ್ಭುತವಾದ ಸಂವಾದಗಳಿಂದ ಕೂಡಿದ 19ನೇ ಗತಿ ಇಲ್ಲಿಗೆ ಪರಿಸಮಾಪ್ತಿಗೊಳ್ಳಲಿದೆ. ಮುಂದಿನ ಕಂತಿನಲ್ಲಿ 20ನೆಯ ಗತಿಯನ್ನು ಅವಲೋಕಿಸೋಣ. ಧನ್ಯವಾದಗಳು.